ಹಾಯ್ ಎಲ್ಲರಿಗೂ ನಮಸ್ತೆ, welcome back to Jananudi YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ಒಂದು ಆಸೆ ಇರುತ್ತೆ. ಸೊ ನಾವು ಕೂಡ ಮನೆಯಲ್ಲೇ ಕುಳಿತುಕೊಂಡು ಜಾಬ್ ಮಾಡಬೇಕು, ಏನಾದರೂ ಅರ್ನ್ ಮಾಡಬೇಕು, ಬಟ್ ನಮಗೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ಮತ್ತು ಮನೆಯಲ್ಲೂ ಕಳಿಸ್ತಾ ಇರಲ್ಲ. ಸೊ ಅಂಥವ್ರಿಗಾಗಿ ನಾನು Work From Home ಜಾಬ್ಗಳನ್ನು ತರ್ತಾ ಇರ್ತೀನಿ. ಎಷ್ಟೋ ಜನರು ಟೀಚಿಂಗ್ ಜಾಬನ್ನು ಕೇಳ್ತಾ ಇದ್ರಿ, ಅದೇ ರೀತಿ ರೆಕಾರ್ಡಿಂಗ್ ಮಾಡುವಂಥ ಕೆಲಸ ಕೇಳ್ತಾ ಇದ್ರಿ, ಮತ್ತು ಟ್ರಾನ್ಸ್ಲೇಟ್ ಮಾಡುವಂಥ ಕೆಲಸ ಕೇಳ್ತಿದ್ರಿ. ಸೊ ಎಲ್ಲ ಒಂದು ಮೂರು ನಾಲ್ಕು ಜಾಬ್ಗಳ ಬಗ್ಗೆ ಇವತ್ತು ನಾನು ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ಇಲ್ಲಿ ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಂಬಳ ಫಿಕ್ಸ್ ಆಗಿರುತ್ತೆ, ಓಕೆನಾ? ಟೀಚಿಂಗ್ ಮಾಡೋರು ಟೀಚಿಂಗ್ ಮಾಡಬಹುದು, ರೆಕಾರ್ಡಿಂಗ್ ಮಾಡಿ ಮಾಡುವಂಥ ಕೆಲಸ ಇರುತ್ತೆ. ಸೊ ರೆಕಾರ್ಡಿಂಗ್ ಅಂತ ಏನಪ್ಪ ಅಂತಂದರೆ, ಸೊ ಫಾರ್ ಎಕ್ಸಾಂಪಲ್ ಒಂದು ಸ್ಕ್ರಿಪ್ಟನ್ನು ಕಳಿಸ್ತಾರೆ. ಸೊ ಆ ಸ್ಕ್ರಿಪ್ಟನ್ನು ನೀವು ರೆಕಾರ್ಡಿಂಗ್ ಮಾಡಿ ಅವ್ರಿಗೆ ಕಳಿಸ್ಬೇಕಾಗತ್ತೆ. ಸೊ ಇದು ಸಿಂಪಲ್ ಆಗಿರುತ್ತೆ. ಸೊ ಈ ನಿಮಗೆ ಮತ್ತು ಇನ್ನೊಂದು ಬಂದುಬಿಟ್ಟು ಟ್ರಾನ್ಸ್ಲೇಟ್ ಮಾಡುವಂಥ ಕೆಲಸ. ಸೊ ಈಗ ಒಂದು ಅವರು ಪ್ಯಾಸೇಜ್ ಆಗಿರ್ಬೋದು, ಪ್ಯಾರಾಗ್ರಾಫ್ ಆಗಿರ್ಬೋದು ಕೊಟ್ಟಿರ್ತಾರೆ, ಅದನ್ನು ನೀವು ಟ್ರಾನ್ಸ್ಲೇಟ್ ಮಾಡುವಂಥ ಕೆಲಸ ಆಗಿರುತ್ತೆ, ಓಕೆನಾ? ಸೊ ಇಲ್ಲಿ ನಿಮಗೆ ಫಿಕ್ಸ್ ಸ್ಯಾಲ್ರಿ ಕೊಡ್ತಾರೆ, ಓಕೆನಾ? ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರವರೆಗೂ ಕೊಡ್ತಾರೆ, ಓಕೆ. ಸೊ ಇನ್ನು ನೀವು ಹೆಚ್ಚಿನ ಕೆಲಸ ಮಾಡಿದ್ರೆ ಅಥವಾ ಇನ್ಸೆಂಟಿವ್ ಅದು ಇದು ಅಂತ ಕೊಡ್ತಾರೆ, ಇನ್ನೂ ಆಪ್ಷನ್ ಇದೆ, ಓಕೆನಾ? ಸೊ ಇವಾಗ ಹೇಗೆ ಅಪ್ಲೈ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ನಾನಿವಾಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ, ಓಕೆನಾ? ಫಸ್ಟ್ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಕೂತ್ಕೊಂಡು ನೋಡಿ, ಆ ನಂತರ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿರ್ತದೆ. ಅದಕ್ಕಿಂತ ಮುಂಚೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಬನ್ನಿ ಶುರು ಮಾಡೋಣ. ಸೊ ಫ್ರೆಂಡ್ಸ್, ನಾನು ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ನೋಡ್ತಿರ್ಬೋದು, ಇದು ಬಾಂಬಿನೋಸ್ ಅಂತ, ಓಕೆನಾ? ಸೊ ಇಲ್ಲಿ ನೀವು speak confidently, write, brilliant, so ಇಷ್ಟು ನಿಮ್ಮ ಹತ್ರ ಇದ್ದರೆ ಒಳ್ಳೆಯ ಫ್ಯೂಚರ್ ಇದೆ. ಸೊ ಇದೊಂದು ಮಕ್ಕಳಿಗೆ ಟೀಚ್ ಮಾಡುವಂಥ ಕೆಲಸ ಆಗಿರುತ್ತೆ ಮತ್ತು ರೆಕಾರ್ಡಿಂಗ್ ಮಾಡುವಂಥ ಕೆಲಸ ಆಗಿರುತ್ತೆ. ಸೊ ಟೋಟಲಿ ಇಲ್ಲಿ five years, four years, so ಈ ರೀತಿ ತ್ರೀ ಇಯರ್ಸ್ ಮಕ್ಕಳಿಗೆ ನೀವೇನು ಮಾಡಬೇಕಾಗುತ್ತೆ ಅಂದರೆ ಟೀಚಿಂಗ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಇನ್ನು ಟೀಚಿಂಗ್ ಜಾಬ್ ಇರುತ್ತೆ ಒಂದು, ಆ ನಂತರ ಟ್ರಾನ್ಸ್ಲೇಟ್ ಜಾಬ್ ಇರುತ್ತೆ, ಆ ನಂತರ ರೆಕಾರ್ಡಿಂಗ್ ಮಾಡುವಂಥ ಜಾಬ್ ಇರುತ್ತೆ, ಓಕೆನಾ? ಸೊ ಯಾವ ರೀತಿ ನೀವು ಅಪ್ಲೈ ಮಾಡಬೇಕು ಹೇಗೆ ಅನ್ನೋದ್ರ ಬಗ್ಗೆ ನಾನಿವಾಗ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಮೊದಲಿಗೆ ಈ ಒಂದು ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ನೋಡ್ತಿರಬಹುದು ಇಲ್ಲಿ A B C the best teachers hands down, Bambino's carefully visit India's top one percent educators, all teachers have a minimum bachelor's degree and at least two years of teaching experience. ಅಂದರೆ ಟೀಚಿಂಗ್ ಜಾಬ್ಗೆ ನೀವು ಅಲ್ಲಿ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ ಅವರು. ಇನ್ನು hundred million plus minutes of teaching ಇರುತ್ತೆ. ಸೊ ಇನ್ನು ನಿಮಗೆ trusted by ten K parents, ಓಕೆನಾ? ಸೊ ಇದರಲ್ಲಿ ಟೀಚಿಂಗ್ ಜಾಬ್ ಇರುತ್ತೆ, ಆನಂತರ ರೆಕಾರ್ಡಿಂಗ್ ಜಾಬ್ ಇರುತ್ತೆ. ನಾನು ಎರಡದ್ರ ಬಗ್ಗೆನೂ ಡೀಟೇಲಾಗಿ ಹೇಳ್ತೀನಿ. One and one and one four dedicated teaching, impressive experience, top one percent educator. So ನೀವೇನಾದರೂ ಈ ಒಂದು ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ ಅಂದರೆ ಮೊದಲಿಗೆ ಫುಲ್ ಡೀಟೇಲಾಗಿ ನೋಡ್ಕೊಳ್ಳಿ. ಸೊ ಇಲ್ಲಿವರೆಗೂ ಇದೆ ಎಲ್ಲ ನೋಡ್ಕೊಂಡಾದ್ಮೇಲೆ ಏನು ಮಾಡಬೇಕು ಅಂದರೆ ಇಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಬಹುದು ನಿಮಗೆ ಕೆರಿಯರ್ಸ್ ಅಂತ ಕಾಣುತ್ತಲ್ವ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡಬಹುದು ನೀವು ಸ್ಟೂಡೆಂಟ್ ಸಕ್ಸಸ್ ಮ್ಯಾನೇಜರ್ ಅಂತ ಅದು ಒಂದು ಜಾಬ್ ಇದೆ. ಸೊ ನಿಮ್ಮ ಕ್ವಾಲಿಫಿಕೇಷನ್ ಏನಾದರೂ ಇದ್ದರೆ ನೀವು ಅದಕ್ಕೂ ಕೂಡ ಅಪ್ಲೈ ಮಾಡಬಹುದು, ಏನು ತೊಂದರೆ ಇಲ್ಲ. ಇನ್ನು teacher success manager, voice over artist, ಇನ್ನು ಬಾಗೇವಾಡಿ ಗೀತಾ ಎಜುಕೇಟರ್, ಇನ್ನು India sales specialist, inside sales specialist, W F O Bengali speaking ಅಂತೆ. ಸೊ ಅದು ಬಂದರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಆನ್ಲೈನ್ ಎಜುಕೇಟರ್ ವೀಕೆಂಡ್ ರಿಕ್ವೈರ್ಮೆಂಟ್ ಅಂದರೆ ನಿಮಗೆ ವೀಕೆಂಡಲ್ಲಷ್ಟೇ ನೀವೇನಾದರೂ ಫ್ರೀ ಇದ್ದಾಗ ಮಾಡಬೇಕು ಅಂದರೆ ಸೊ ಪಾರ್ಟ್ ಟೈಮ್ ಆಗು ಇಲ್ಲೂ ಕೂಡ ಕೆಲಸ ಇದೆ ಟೀಚಿಂಗ್. ಓಕೆ, ಇನ್ನು ಆನ್ಲೈನ್ ಎಜುಕೇಟರ್ ಪೊಯನಿಕ್ಸು, ಇನ್ನು ಇದು ಪೊಯನಿಕ್ಸ್ ಬಂದ್ಬಿಟ್ಟು ಇಲ್ಲಿ ನಿಮಗೆ ಪ್ಯಾರಾಗ್ರಾಫ್ ಇರುತ್ತೆ, ಅದನ್ನು ನೀವು ಪೊಯನಿಕ್ಸ್ ಅದನ್ನು ಮಾಡಬಹುದು. ಓಕೆನಾ. ಸೊ ಇನ್ನು ಇಂಟ್ರಕ್ಷನಲ್ ಡಿಸೈನರ್, ಇನ್ನು online educator Malayalam speaking. So ನಿಮ್ಗೆ ಯಾವ ಭಾಷೆ ಬರುತ್ತೆ ಸೊ ಆ ಭಾಷೆಯಲ್ಲಿ ನೀವು ಕೆಲಸ ಮಾಡುವಂಥದ್ದು. ಇನ್ನು ಬೇಜಾನ್ ಕೆಲಸ ಇದೆ. ಸೊ ನಿಮ್ಗೆ ಯಾವುದೇ ಇಂಟ್ರೆಸ್ಟ್ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಹಾಕುವಂಥದ್ದು. ಸೊ ಮೊದಲಿಗೆ ನಾನು ಟೀಚರ್ ಜಾಬ್ ಬಗ್ಗೆ ಹೇಳ್ತೀನಿ, ಹೇಗೆ ಅಪ್ಲೈ ಮಾಡೋದು ಅಂತ. ಸೊ ಆ ನಂತರ ನಾನು ವಾಯ್ಸ್ ಓವರ್ ಆರ್ಟಿಸ್ಟ್ ಬಗ್ಗೆ ಹೇಳ್ತೀನಿ. ಓಕೆ, ಸೊ ಮೊದಲಿಗೆ ಡೀಟೇಲ್ಸ್ ಬಂದ್ಬಿಟ್ಟು ಇಲ್ಲಿ ನಿಮಗೆ ಟೀಚಿಂಗ್ ಜಾಬಿಗೆ one to T three years ಇಲ್ಲಿ ಕೇಳಿದ್ದಾರೆ. ಸೊ ಆ ನಂತರ ಇಲ್ಲಿ ನಿಮಗೆ ತರ್ಟಿ ಡೇಸ್ ಎಗೋ, ಇನ್ನು ಓಪನಿಂಗ್ ಟೆನ್ನು. ಸೊ ಇಲ್ಲಿ ನೋಡಬಹುದು ನೀವು ಅಬೌಟ್ ಮೋವಿನಸ್ ಅವ್ರ ಬಗ್ಗೆ ತಿಳ್ಕೊಬೋದು. ಇನ್ನು ವೆಬ್ಸೈಟು ಇದೆ ಅವ್ರದ್ದು. ಇನ್ನು ಜಾಬ್ ಡಿಸ್ಕ್ರಿಪ್ಷನ್ ಬಂದ್ಬಿಟ್ಟು teacher success manager six days working ಇರೋದು ಅವರ್ಸ್ ಇರುತ್ತೆ. ಇನ್ನು ten A M to seven P M ಇರುತ್ತೆ I S T. ಇನ್ನು ಸ್ಯಾಲ್ರಿ ಓಪನ್ ಟು ಡಿಸ್ಕಸ್ ಅಂತ ಹೇಳ್ತಾರೆ. ಸೊ ನಿಮ್ಮ ಜೊತೆ ಅವರು ಡಿಸ್ಕಷನನ್ನು ಮಾಡ್ತಾರೆ. ಓಕೆನಾ. ಸೊ ಇನ್ನು ರೋಲ್ ಓವರ್ ವ್ಯೂ ಬಂದ್ಬಿಟ್ಟು ಟೀಚರ್ ಸಕ್ಸಸ್ ಮ್ಯಾನೇಜರ್ ಅಂತ. ಇನ್ನು ಕೀ ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು. ಇನ್ನು ಕ್ವಾಲಿಫಿಕೇಷನ್ಸ್ ಬಂದ್ಬಿಟ್ಟು proven experience in education, teacher, support and related field. ಓಕೆನಾ, ಅಂದರೆ ಈ ಒಂದು ರಿಲೇಟೆಡ್ ಫೀಲ್ಡಲ್ಲಿ ನಿಮಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದರೆ ಸಾಕು. ಇನ್ನು strong interpersonal and communication skill with the ability to build trust and rapport. Okay, ಒಳ್ಳೆಯ ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು, ಎಕ್ಸಲೆಂಟ್ ಪ್ರಾಬ್ಲಮ್ ಸಾಲ್ವಿಂಗ್ ಎಬಿಲಿಟೀಸ್ ಇರಬೇಕು. ಆನಂತರ ability to manage multiple projects and priorities task efficiently. ಇನ್ನು familiarity with educational technologies and best practices in teacher development. ಓಕೆನಾ. ಸೊ ಇನ್ನು ಪ್ರಿಫರ್ಡ್ ಸ್ಕಿಲ್ಸ್ ಬಂದ್ಬಿಟ್ಟು experience in a customer success or relationship management role, ಇನ್ನು background in instructional design or professional development, ಇನ್ನು data analysis skills to track and improve program outcomes. ಓಕೆನಾ. Why join us? So ಈ ಒಂದು ಇದಕ್ಕೆ ಎಜುಕೇಟರ್ ಜಾಯ್ನ್ ಆದರೆ ನೀವು ಒಳ್ಳೆಯ ಆಪರ್ಚುನಿಟಿ ಇದೆ, ಒಳ್ಳೆಯ ಕೆರಿಯರ್ ಇದೆ ಅಂತ ಅವರು ಹೇಳ್ತಾರೆ. ಓಕೆನಾ. ಇನ್ನು ನಂಬರ್ ಆಫ್ ರೌಂಡ್ಸ್ ಬಂದುಬಿಟ್ಟು ಸ್ಕ್ರೀನಿಂಗ್ ಎಚ್ ಆರ್, ಆನಂತರ ಅಸೈನ್ಮೆಂಟ್ ಇರುತ್ತೆ. ಇನ್ನು ರೋಲ್ ಬಂದುಬಿಟ್ಟು ಟೀಚರ್ ಸಕ್ಸಸ್ ಮ್ಯಾನೇಜರ್ ಅಂತ. ಓಕೆನಾ. ಇಂಡಸ್ಟ್ರಿ ಟೈಪ್ ಬಂದುಬಿಟ್ಟು ಇ ಡಿ tech ಅಂತ. ಎಂಪ್ಲಾಯ್ಮೆಂಟ್ ಟೈಪ್ ಬಂದುಬಿಟ್ಟು ಫುಲ್ ಇರುತ್ತೆ. ಪ್ರೊಬೇಷನ್ ಪೀರಿಯಡ್ ಬಂದುಬಿಟ್ಟು ಎಸ್. ಇನ್ನು knowledge and complete skills, okay, customer relationship management ಇದ್ದರೆ ಸಾಕು. ಸೊ ಈಗ ಹೇಗೆ ಅಪ್ಲೈ ಮಾಡೋದು ಅಂತಂದರೆ ಅಪ್ಲೈ ಫಾರ್ this position ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ.
ಸೊ ಇಲ್ಲಿ ನೀವು ಮೊದಲಿಗೆ ರಿಜಿಸ್ಟರ್ ಆಗಬೇಕಾಗತ್ತೆ. ಸೊ ರಿಜಿಸ್ಟರ್ ಇಯರ್ ಅಂತ ಇದೆಯಲ್ವ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಹೆಸರು ಹಾಕಬೇಕಾಗತ್ತೆ. ಸೊ ಫಾರ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ನಾನು. ಸೊ ಇಲ್ಲಿ ನಿಮ್ಮ ಇಮೇಲ್ I D ಹಾಕಬೇಕು. ಓಕೆ, ನೀವು ಇಮೇಲ್ I D ಮತ್ತು ನಿಮ್ಮದೆಲ್ಲ ಹಾಕಿದ್ಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಫಿಲ್ ಮಾಡ್ಬೋದು, ಓಕೆನಾ. ಸೊ ನಿಮ್ಮ ಕಾಂಟ್ಯಾಕ್ಟ್ ನಂಬರು ಮತ್ತು ಬೇಸಿಕ್ ಇನ್ಫಾರ್ಮೇಷನು ಮತ್ತು ನಿಮ್ಮ ರೆಸ್ಯೂಮನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಓಕೆ, ಅಪ್ಲೋಡ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಿಮ್ಮ ರೆಸ್ಯೂಮನ್ನು ಇಲ್ಲಿ ನೀವು ಕ್ರಿಯೇಟ್ ಮಾಡೋದು ಹೇಗೆ ಅಂದರೆ, ಸೊ ಕ್ಯಾನ್ವಾ ಅಂತ ನಿಮ್ಮ ಹತ್ರ ಆಲ್ರೆಡಿ ಆಪ್ಷನ್ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೀವು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡಬಹುದು, ಓಕೆನಾ. ಸೊ ಈಗ ಅದನ್ನು ಯಾವ ರೀತಿ ನೀವು ಯೂಸ್ ಮಾಡೋದು, ಯಾವ ರೀತಿ ನೀವು ರೆಸ್ಯೂಮನ್ನು ಕ್ರಿಯೇಟ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಸೊ ನಿಮ್ಮ ಹತ್ರ ಕ್ಯಾನ್ವಾ ಇಲ್ಲ ಅಂದರೆ ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿ ಅಥವಾ ಗೂಗಲಲ್ಲಿ ಹೋಗಿ ಡೌನ್ಲೋಡ್ ಮಾಡಿ, ಓಕೆನಾ. ಸೊ ಇಲ್ಲಿ ಸರ್ಚ್ ಮೇಲೆ ಬಂದುಬಿಟ್ಟು ನೀವು ರೆಸ್ಯೂಮ್ ಅಂತ ಟೈಪ್ ಮಾಡಿ. ಓಕೆ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಯಾವುದಾದ್ರೂ ಒಂದು ರೆಸ್ಯೂಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಿಮ್ಮ ಕ್ವಾಲಿಫಿಕೇಷನ್ ತಕ್ಕಂಗೆ ನೀವು ಚೇಂಜ್ ಮಾಡ್ತಾ ಬರ್ಬೋದು, ಓಕೆನಾ. ಸೊ ಮೊದಲಿಗೆ ಫೋಟೋವನ್ನು ಚೇಂಜ್ ಮಾಡಿ ಅದನ್ನು ಡಿಲೀಟ್ ಮಾಡಿ, ಆನಂತರ ಎಜುಕೇಷನ್ ಡೀಟೇಲ್ಸು ಮತ್ತು experience details, contact, about me ಮತ್ತು ಸ್ಕಿಲ್ಸು ಮತ್ತು ರೆಫರೆನ್ಸು. ಸೊ ಇದನ್ನೆಲ್ಲ ನೀವು ಕರೆಕ್ಟಾಗಿ ತುಂಬಿ ಏನು ಮಾಡಬೇಕು ಅಂತಂದರೆ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವೇನು ಮಾಡಬೇಕಾಗುತ್ತೆ ಅಂದರೆ ಇಲ್ಲಿ ಬರಬೇಕಾಗುತ್ತೆ, ಇಲ್ಲಿ ಸೇವ್ ಆಗಿರುತ್ತೆ. ಸೊ ಆ ಒಂದು ಪಿ ಡಿ ಎಫನ್ನು ನೀವೇನು ಮಾಡಬೇಕು, ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಮಾಡಬೇಕು. ಆನಂತರ ಇಲ್ಲಿ ಸ್ಕಿಲ್ಸ್ ಮೇಲೆ ನೀವು ಸೆಲೆಕ್ಟ್ ಮಾಡಿಕೊಂಡು ಏನಾದರೂ ಸ್ಕಿಲ್ಸ್ ಇದ್ದರೆ ಸೊ ಅದು ಕೂಡ ಹಾಕ್ಬೋದು. ಎಬಿಲಿಟಿ, ಸೊ ಇಲ್ಲಿ ಏನೇನೋ ಕೇಳಿದ್ದಾರೆ, ಸೋಲಾರ್ ಇಂಜಿನಿಯರಿಂಗ್. ಸೊ ಯಾವುದಾದ್ರೂ ನಿಮ್ಗೆ ಇದರಲ್ಲಿ ಬರೋದಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡ್ಬೋದು, ಓಕೆನಾ. ಸೊ ಇವಾಗ ಅದಾದಮೇಲೆ I hereby declare that the all information provided by me for this job role is accurate to the best of my knowledge ಅಂತ ಹೇಳಿ ಇದನ್ನು ಅಪ್ಲೈ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಒಂದು ಅಪ್ಲಿಕೇಶನ್ ಇಲ್ಲಿ ಅಪ್ಲೈ ಆಗುತ್ತೆ, ಓಕೆನಾ. ಸೊ ಇದಾದಮೇಲೆ ಇಲ್ಲಿ ಇನ್ನೂ ಕೂಡ ಇದೆ ಸ್ಟೂಡೆಂಟ್ ಸಕ್ಸಸ್ ಮ್ಯಾನೇಜರ್ ಅಂತ, ಅದಕ್ಕೂ ಕೂಡ ಅಪ್ಲೈ ಮಾಡ್ಬೋದು, ಅಥವಾ ಟೀಚರ್ ಇದೆ ಅದನ್ನು ಅಪ್ಲೈ ಮಾಡಬಹುದು. ಸೊ ಇನ್ನು ಇವಾಗ ನಾನು ಯಾವುದು ಹೇಳ್ತೀನಿ ಅಂತ ಅಂದರೆ ವಾಯ್ಸ್ ಓವರ್ ಆರ್ಟಿಸ್ಟ್ ಅಂತ, ಓಕೆನಾ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ನೋಡಬಹುದು ವಾಯ್ಸ್ ಓವರ್ ಆರ್ಟಿಸ್ಟ್. ಸೊ ಇಲ್ಲಿ ನಿಮಗೆ ಇದರಲ್ಲೂ ಕೂಡ ಎಕ್ಸ್ಪೀರಿಯನ್ಸ್ ಇರಲೇಬೇಕು ಅಂತ ಏನು ಕಂಪಲ್ಸರಿ ಏನಿಲ್ಲ. ಸೊ ಫಸ್ಟ್ ಜಸ್ಟ್ ಕೇಳಿದ್ದಾರೆ. ಇನ್ನು ಇದು ಜಾಬ್ ರೋಲ್ ಬಂದುಬಿಟ್ಟು ವಾಯ್ಸ್ ಓವರ್ ಆರ್ಟಿಸ್ಟು, ಇದು ಫುಲ್ಲಿ ರಿಮೋಟ್ ಇರುತ್ತೆ, Work From Home Job ಇರುತ್ತೆ. ಟೈಪ್ ಬಂದ್ಬಿಟ್ಟು ಫ್ರೀಲ್ಯಾನ್ಸ್ ಜಾಬ್ ಆಗಿರುತ್ತೆ, ಪ್ರಾಜೆಕ್ಟ್ ಬೇಸ್ಡ್ ಇರುತ್ತೆ, ಓಕೆನಾ. ಸೊ ಇಲ್ಲಿ ವಾಯ್ಸ್ ಆ್ಯಕ್ಟಿಂಗ್ ಜನ ಎಷ್ಟೊಂದು ಜನ ಕೇಳ್ತಿದ್ರಿ ಕಂಟೆಂಟ್ ಕ್ರಿಯೇಟರ್ ಬಗ್ಗೆ, ಸೊ ಅವ್ರಿಗಾಗಿ ಇದು ಅಂತ ಹೇಳ್ಬೋದು. ಸೊ ಇನ್ನು ಕ್ರೀ ಕೀ ರೆಸ್ಪಾನ್ಸಿಬಿಲಿಟಿ ಬಂದುಬಿಟ್ಟು record voice over for one to two minute story scripts tailored for young children, ಓಕೆನಾ. ಸೊ ಇಲ್ಲಿ ಚಿಲ್ಡ್ರನ್ಸ್ಗೆ ಸ್ಟೋರಿ ರೆಕಾರ್ಡ್ ಮಾಡಿ ಕಳಿಸುವಂಥ ಕೆಲಸ ಇರುತ್ತೆ, ಓಕೆನಾ. ಸೊ ಅವರು ಫಾರ್ ಎಕ್ಸಾಂಪಲ್ ಒಂದು ಸ್ಟೋರಿಯನ್ನು ನಿಮಗೆ ಕಳಿಸ್ತಾರೆ, ಆ ಸ್ಟೋರಿಯನ್ನು ನೀವು ನೀಟಾಗಿ ರೆಕಾರ್ಡ್ ಮಾಡಿ ಅವ್ರಿಗೆ ಕಳಿಸ್ಬೇಕು, ಓಕೆನಾ. So deliver high quality audio recording with clear dic diction Diction, engaging tone and appropriate modulation, ಓಕೆನಾ? Collaborate with the content and creative teams to understand the tone, characters and pacing of each story. ಇನ್ನು implement feedback and revise recordings as needed to meet creativity expectations. Ensure timely delivery of all assigned audio clips. ಇನ್ನು ರಿಕ್ವೈರ್ಮೆಂಟ್ಸ್ ಬಂದ್ಬಿಟ್ಟು previous experience in voice over work, experience with children's content is a plus, a warm, engaging and expressive voice suited for story telling, ಓಕೆನಾ? ಇನ್ನು ಫ್ಲೂಯೆಂಟಾಗಿ ನೀವು ಮಾಡಬೇಕಾಗುತ್ತೆ, ಹೈ ಕ್ವಾಲಿಟಿ ಇರಬೇಕಾಗುತ್ತೆ. ಸೊ ಇನ್ನು ಕ್ವಾಲಿಫಿಕೇಷನ್ ಬಂದುಬಿಟ್ಟು background in theatre, story telling, children's content create and advantages, okay? So ಈ ರೀತಿ ಇರುತ್ತೆ, ಅದೇನೇ ಇದಿಲ್ಲ, ಓಕೆನಾ? ಸೊ ಈಗ ನೀವು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ತೀನಿ. ಸೊ ಇಲ್ಲಿ ನೀವು ನೋಡಬಹುದು, ಅಪ್ಲೈ ಫಾರ್ this position ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೀವು ಮೊದಲಿಗೆ ಪರ್ಸ್ನಲ್ ಇನ್ಫಾರ್ಮೇಷನನ್ನು ಹಾಕಬೇಕಾಗತ್ತೆ. ನಿಮ್ಮ ನೇಮು, ನಿಮ್ಮ last name, number, mobile number, email I D. So ಅದಾದಮೇಲೆ ಬೇಸಿಕ್ ಡೀಟೇಲ್ಸ್ ಇರುತ್ತೆ, ಬೇಸಿಕ್ ಇನ್ಫಾರ್ಮೇಷನ್. ಸೊ ಇಲ್ಲಿ ಏನು ಮಾಡಬೇಕು ಅಂದರೆ ನಿಮ್ಮ ರೆಸ್ಯೂಮನ್ನು ನೀವು ಹಾಕಬೇಕು. ಸೊ ನಾನು ಅವಾಗೆ ತೋ ತಿಳಿಸ್ಕೊಟ್ಟಾಗೆ ವಿ ಕ್ಯಾನ್ವಾ ಇದಕ್ಕೆ ಹೋಗಿ ಅಲ್ಲಿ ನೀವೇನು ಮಾಡಬೇಕು, ಪೂರ್ತಿಯಾಗಿ ನಿಮ್ಮ ರೆಸ್ಯೂಮ್ ಆಲ್ರೆಡಿ ಕ್ರಿಯೇಟ್ ಇದ್ದರೆ ಒಳ್ಳೆಯದು. ಸೊ ಇಲ್ಲ ಅನ್ನೋರು ಅಲ್ಲಿ ಹೋಗಿ ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ಅಪ್ಲೈ ಮಾಡಿ. ಆನಂತರ ನಿಮ್ಗೆ ಏನಾದರೂ ಸ್ಕಿಲ್ಸ್ ಇದ್ದರೆ, ಅದರ್ ಸ್ಕಿಲ್ಸ್ ಇದ್ದರೆ, ಸೊ ಇಲ್ಲಿ ನೀವು ನೋಡಬಹುದು, ಇಲ್ಲಿ ಬೇಜಾನ್ ಸ್ಕಿಲ್ಸ್ ಇದೆ. ಸೊ ಇದರಲ್ಲಿ ನೀವೇನಾದರೂ ಬರೋದಿದ್ದರೆ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಇದನ್ನು ಹಾಕ್ಕೋತಾ ಹೋಗ್ಬೋದು ನಿಮ್ಮ ಎಕ್ಸ್ಟ್ರಾ ಏನಾದರೂ ಸ್ಕಿಲ್ಸ್ ಇದ್ದರೆ, ಓಕೆ. ಸೊ ಅದಾದಮೇಲೆ ಏನು ಮಾಡಿ ಅಂದರೆ I declare by this job ಅಂತ ಹೇಳಿ ಅಪ್ಲೈ ಮಾಡಿ ಕ್ಲಿಕ್ ಮಾಡಿ ನಿಮ್ಮ ಒಂದು ಜಾಬ್ ಇಲ್ಲಿ ಅಪ್ಲೈ ಆಗುತ್ತೆ, ಓಕೆನಾ? ಸೊ ಈ ರೀತಿ ಇರುತ್ತೆ. ನಿಮ್ಮ ಮೇಲ್ ಐ ಡಿಗೆ ನೀವು ರಿಜಿಸ್ಟರ್ ಆದ ತಕ್ಷಣ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿ ಹಾಕಿದ್ರೆ ನೀವು ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಮತ್ತು ನೀವು ಇಲ್ಲಿ ಅಪ್ಲೈ ಮಾಡಲಿಕ್ಕೆ ಕೊಡ್ತಾರೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಕೊಡಲ್ಲ, ಓಕೆ. ಸೊ ನಾನು ತೋರಿಸಿರುವ ಹಾಗೆ ಅಪ್ಲೈ ಮಾಡಿ. ಸೊ ಅಪ್ಲೈ ಮಾಡಬೇಕಾದ್ರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರೇನೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಇಲ್ಲಿ ಇನ್ನೂ ಬೇಜಾನ್ ಜಾಬ್ಗಳಿದೆ. ಸೊ ನೀವು ಯಾವುದು ನಿಮ್ಮ ಕ್ವಾಲಿಫಿಕೇಷನ್ ತಕ್ಕಂಗೆ ನೀವೇ ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ, ಓಕೆ. ಸೊ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.